ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತು ಈ ಒಂದು ಆಟೋ ತೋರಿಸುತ್ತಾ, ಈ ಆಟೋನ ತೋರಿಸ್ತಾ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾವಿವತ್ತು ಹೊಸಪೇಟೆಯಲ್ಲಿದ್ದೇವೆ. tungabhadra dam ಅನ್ನ ಮತ್ತು ಸುತ್ತಮುತ್ತಲಿನ ವಾತಾವರಣಗಳನ್ನ ನೋಡಿಕೊಂಡು ಬರೋಣ ಅಂತ ಹೊರಟಿದ್ದೇವೆ. ಈ ಆಟೋ ಮಾಲೀಕರನ್ನ ಒಂದ್ಸಾರಿ ಮಾತಾಡಿಸೋಣ. ಅಣ್ಣ, ನಿಮ್ಮ ಹೆಸರು?
ರವಿ.
ರವಿ ಅಂತನಾ? ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ದೀರಾ ಆಟೋನ?
ಹದಿನೈದು ವರ್ಷದಿಂದ ಓಡಿಸ್ತಾ ಇದ್ದೀನಿ.
ಹೌದಣ್ಣ, ಎಲ್ಲಿ ಮಾಡಿಸಿದ್ರಿ ಇದು?
ಹೊಸಪೇಟೆಯಲ್ಲಿ.
ಹಾಂ ಹಾಂ, ನಿಮ್ಗೆ ಗೊತ್ತಿರೋರಾ?
ಹೌದು.
ಹ್ಞೂ ಹ್ಞೂ ಅಣ್ಣ, ಮ ಇದು ಈಗ ಈ ಗಾಡಿ ಬಂದು ಎಷ್ಟು ತಿಂಗಳಾಯಿತು?
ನಾಲ್ಕು ತಿಂಗಳು.
ನಾಲ್ಕು ತಿಂಗಳಾಯ್ತು. ಮೊದಲಿರೋ ಗಾಡಿ
ಮೊದಲಿರೋ ಗಾಡಿ ಮಾರ್ಬಿಟ್ಟೆ.
ಸೆಲ್ ಮಾಡೋರಾ? ಹಾಂ ಹಾಂ, ಓಕೆ ಅಣ್ಣ, ನೋಡಿ ಅಣ್ಣ, ಸೂಪರಾಗಿ ಅದ್ಭುತವಾಗಿ ರೆಡಿ ಮಾಡಿದಾರೆ ಅಣ್ಣ. ನಿಜಾಲು ನಾನು ಇಷ್ಟು ಆಟನೊಳಗೆ ಯಾವ ಈ ಥರ ಆಟ ನಾನು ನೋಡೇ ಇಲ್ಲ ನಿಜಾಲು.
ಹ್ಞೂ.
ಇಲ್ಲೆಲ್ಲ ಒಂದೊಂದು ಕಂಬಿಗೂ ಕೂಡ ಲೆದರ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೀವೇ ಏನಾದ್ರು ಹೇಳಿ ಮಾಡಿಸಿದ್ರ ಅಣ್ಣ ಹಿಂಗೆ?
ಹ್ಞೂ.
ಅವರೇ ಮಾಡಿದ್ದು? ಪ್ರತಿಯೊಂದು ಗಾಡಿಗೆ ಹಿಂಗೆ ಮಾಡ್ಕೊಡೋದವರು. ಹಾಂ ಹಾಂ. ಈ ಒಂದು ಆಟೋ ಎಂಬ ಅಂಬಾರಿ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ರೆ ತುಂಬಾನೇ ಖುಷಿ ಆಯ್ತು.
ಹಾಂ.
ಯಾಕಂದ್ರೆ ತುಂಬಾ ಅದ್ಭುತವಾಗಿ ಗಾಡಿನ ರೆಡಿ ಮಾಡಿದ್ರು.
ಹಾಂ.
ಹಾಗೆ ಈ ವಾಹನದಲ್ಲಿ ಕೂತ್ಕೊಂಡು ಮುಂದೆ ಹೋಗ್ತಾ ಅವ್ರು ಹೇಳಿದ್ರು, ಮೊದಲು tungabhadra dam ಅನ್ನ ನೋಡ್ಕೊಂಡ್ ಬರೋಣ ನಡೀರಿ ಅಂತ ಹೇಳಿದ್ರು.
ಹಾಂ. ಹಾಂ.
ನಮ್ದು ಕೂಡ ಅದೇ ಆಲೋಚನೆ ಇತ್ತು. ಬಂದು ಬರ್ತಿದ್ದ ಹಾಗೆ ಗಾಡಿ ರೆಡಿ ಇತ್ತು. ಯಾಕಂದ್ರೆ ಡ್ಯಾಮ್ದೇ ಪ್ರೈವೇಟ್ ಬಸ್ ಮೇಲ್ಗಡೆ ಅಲೌಡ್ ಇಲ್ಲ. ಆ ಡ್ಯಾಮ್ ಒಂದು ಈ ಗೌರ್ಮೆಂಟ್ ಕಡೆಯಿಂದ ಒಂದು ವಾಹನವನ್ನ ಬಿಟ್ಟಿರ್ತಾರೆ. ಅದೇ ವಾಹನದಲ್ಲಿ ಹೋಗಿ ಬೆಟ್ಟದ ಡ್ಯಾಮ್ ಪಕ್ಕದಲ್ಲಿರುವಂತಹ ಬೆಟ್ಟದ ತುದಿಯಲ್ಲಿ ಒಯ್ದು ಬಿಡ್ತಾರೆ. ತರೋದಕ್ಕೂ ಬಿಡೋದಕ್ಕೂ ಮೂರು ವಾಹನ ಇದೆಯಂತೆ. ಆ ಮೂರು ವಾಹನ ಏಕಕಾಲಕ್ಕೆ ಓಡಾಡ್ತಾ ಬೆಟ್ಟದ ತುದಿಯ ಮೇಲಿಂದ ಒಂದು ಬಸ್ ಬರ್ತಾ ಇದ್ರೆ ಕೆಳಗಡೆ ಆ ಡೌನ್ ಇಂದ ಮೇಲೆ ತುದಿಯ ಬೆಟ್ಟದ ತುದಿಗೆ ಹೋಗುವುದಕ್ಕೆ ಆಲ್ರೆಡಿ ಒಂದು ರೆಡಿ ಗಾಡಿ ರೆಡಿ ಇರ್ತದಂತೆ.
ಇಲ್ಲಿ ಏಳು ಊರು ಮುಳುಗೋಗ್ಯಾವ ಇದ್ರಾಗ.
ಎಷ್ಟಣ್ಣ?
ಏಳು.
ಏಳು ಊರು. ಇದು ಅಲ್ಲಿ ಅದು ಆಲ್ಮಟ್ಟಿ ಡ್ಯಾಮ್ ಅಲ್ಲ, ಅಲ್ಲಿ ಭಾಳ.
ಆಲ್ಮಟ್ಟಿ ಅದು ಬಿಜಾಪುರ.
ಹಾ ಹಾ, ಅಲ್ಲಿ ಜಾಸ್ತಿ ಹಳ್ಳಿಗಳು ಮುಳುಗಿದಾವಲ್ಲ.
ಹಾಂ, ಅಲ್ಲಿ ಜಾಸ್ತಿ.
ಹ್ಮ್. ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಅವಕಾಶ ಸಿಗ್ಲಿಲ್ಲ ಅಲ್ಲಿ, ಯಾಕಂದ್ರೆ ಜನ ಜಾಸ್ತಿ ಇದ್ರು. ಹಾಗಾಗಿ ಕೆಳಗಡೆ ಡ್ಯಾಮ್ ಹತ್ರ ಹೋಗ್ತಾ ಇದ್ದೇವೆ. ಈ ಒಂದು ತುಂಗಭದ್ರಾ ಅಣೆಕಟ್ಟಿನ ಕುರಿತಾಗಿ ತಿಳಿಯುತ್ತಾ ಹೋಗುವುದಾದ್ರೆ, ಈ ತುಂಗಭದ್ರಾ ಒಂದು ಅಣೆಕಟ್ಟನ್ನ ಹತ್ತೊಂಬತ್ ನೂರ ನಲವತ್ತೊಂಬತ್ತರಲ್ಲಿ ಈ ಅಣೆಕಟ್ಟನ್ನ ಕಟ್ಟುವುದಕ್ಕೆ ಪ್ರಮುಖ ಪಾತ್ರವನ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರು ವಹಿಸಿಕೊಳ್ತಾರೆ.
ಹ್ಮ್. ನೋಡಿ, ಈ ನೀರಲ್ಲಿ ಮರಿಯಮ್ಮನಹಳ್ಳಿ, ಕುಂಬ್ರಳ್ಳಿ,
ಶುರುವಾದ ಈ ಒಂದು ಅಣೆಕಟ್ಟು ಹತ್ತೊಂಬತ್ ನೂರ ಐವತ್ ಮೂರರಲ್ಲಿ ಮುಕ್ತಾಯಗೊಳ್ಳುತ್ತದೆ.
ಹೂವಿನಹಡಗಲಿ ಅಲ್ಲಿಗೂ ಹೋಗುತ್ತೆ ಅಣ್ಣ ಅದು.
ಇದರ ಒಂದು ಉದ್ಘಾಟನೆಯನ್ನ ಜವಾಹರ್ಲಾಲ್ ನೆಹರು ಅವರು ಹತ್ತೊಂಬತ್ ನೂರ ಐವತ್ ಮೂರರಲ್ಲಿ ಮಾಡ್ತಾರೆ.
ಬಂಗಾಳ ಕೊಲ್ಲಿ, ಕೃಷ್ಣಾಪುರ.
ಈ ಒಂದು ಅಣೆಕಟ್ಟು ನಮ್ಮ ಕರ್ನಾಟಕದ ಹೊಸಪೇಟೆಯಲ್ಲಿ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರುವಂತದ್ದಾಗಿದೆ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಈ ಡ್ಯಾಮಿನ ಡೈಗ್ರಾಮ್ ಅನ್ನ ನೋಡುವುದಕ್ಕೆ ನಮಗೆ ಸಿಗ್ತದೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕಟ್ಟಿರ್ತಕ್ಕಂತಹ ಈ ಒಂದು ಡ್ಯಾಮಿನ ಒಂದು ಆ ಚಿತ್ರಣವನ್ನ ನಾವು ಇಲ್ಲಿ ನೋಡಬಹುದು. ಅಷ್ಟೇ ಅಲ್ಲದೆ
ಅದು ಮೋರಿ ಏನಾದರೂ ಬಿದ್ದೋಗಿದ್ರೆ ಇಲ್ಲಿವರೆಗೆ ನೀರು ಇರ್ತಾ ಇತ್ತು.
ಹ್ಮ್ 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 ಹ್ಮ್
ತುಂಬಾ ನೀರು ಹೋಗ್ಬಿಡ್ತದೆ ಅದ್ರಲ್ಲಿ.
ಹೌದೌದು, ಅದೇ ಅದೇ ಗೇಟ್ ಹಾಕಿದ್ರಲ್ಲ, ಆ ಗೇಟ್ ಹಾಕಿಲ್ಲ ಅಂದಿದ್ರೆ.
ಹ್ಮ್ ಇನ್ನ ಸ- ಇಲ್ಲಿ ಕುಡಿಯೋ ನೀರಿಗೆ ಕೂಡ ಸಮಸ್ಯೆ ಆಗ್ತಿತ್ತು.
ಹ್ಮ್ ಹೌದೌದು, ಹಂಗೆ ಸೋರ್ತಾ ಇದ್ರೆ
ಹ್ಮ್
ಕುಗ್ತಾ ಐತೆ. ಆದ್ರೆ ಸೂರ್ಯ ಬ- ಹಾ ಹೌದು,
ಸೀದಾ ನೀರಲ್ಲಿ ಮುಳುಗ್ತಾನೇನೋ ಕಾಣ್ತದೆ.
ಆ ಸಹೋದರ ಹೇಳ್ತಾ ಇರುವಂತ ವಿಷಯ ಏನಪ್ಪಾ ಅಂದ್ರೆ, ಈ ತುಂಗಭದ್ರಾ ಡ್ಯಾಮಿನ ಒಂದು ಗೇಟ್ ಸಮಸ್ಯೆ ಆಗಿತ್ತಲ್ಲ, ಸುಮಾರು ಚಾನೆಲ್ಗಳಲ್ಲಿ ತೋರಿಸ್ತಾ ಇದ್ರು ಮತ್ತು ಆ ಒಂದು ನೀರು ಸೋರಿಕೆ ಆಗ್ತಾ ಇದೆ, ಆ ಒಂದು ಗೇಟಿನ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಎನ್ನುವಂತಹ ವಿಚಾರವನ್ನ ಹೇಳಿದ್ರು.
ಹಂಗ್ ಮುಂದಕ್ಕೆ ಬಿಡಲ್ಲಲ್ಲ.
ಆ ಒಂದು ಸಮಸ್ಯೆ ಸಾಲ್ವ್ ಆಯಿತು, ಅದನ್ನ ಗೇಟ್ ಹಾಕಲ್ಪಟ್ಟಿತ್ತು. ಅದೇ ವಿಷಯವನ್ನ ಈ ಸಹೋದರರು ಹೇಳ್ತಾ ಇರೋದು.
ಎರಡೆರಡು ಹೋಲ್ ಕೊಟ್ಟಿರ್ತಾನೆ, ಏರ್ ಹೋಲ್.
ಹಾ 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 ಏರ್ ಔಟ್ ಆಗಕ್ಕೆ. ಹ್ಮ್ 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 ಆಗಾಗ ಆಗಾಗ ಕ್ಲೀನ್ ಮಾಡ್ತಾ ಇರ್ಬೇಕು ಅಲ್ಲಿ.
ಹಾ, ಏರ್ ಹೋಲ್ ಅದು ಕ್ಲೀನ್ ಮಾಡ್ಕೊಂತಾನೆ ಇರ್ಬೇಕು.
ಅಲ್ಲಿ ದೂರದಿಂದ ನೋಡಿದ್ರೆ ಏನು ಗೊತ್ತಾಗಲ್ಲ, ಆದ್ರೆ ಹತ್ರಕ್ಕೆ ಬಂದಾಗಲೇ ಅದ್ರ ಬಗ್ಗೆ ಏನಾದ್ರೂ ಒಂದು ಮಾಹಿತಿ ತಿಳಿಯೋದಕ್ಕೆ ಸಾಧ್ಯ.
ಹಾ ಹಾ.
ನಾವು ಗಾಡೀಲಿ ಹೋಗುವಾಗ ನೋಡಿ ಹಿಂಗ್ ಹೋಗಕ್ ಬಿಡಲ್ವಾ ಇಲ್ಲಿ?
ಸುಮ್ಮನೆ ನೀವು ನೀವು ಸುಮ್ಮನೆ ಬಂದಿದ್ರೆ ನೀವು ಸುಮ್ಮನೆ ನೋಡ್ಕೊಂತ. ಹಾ, ಗೋಲ್ ಬಿಡಲ್ಲ, ಗೋಲ್ ಒಂದೇ ಗೋಲ್.
ಬಿಡಲ್ಲ. ಹ್ಮ್ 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 ಪ್ರವೇಶ ನಿಷೇಧಿಸಲಾಗಿದೆ.
ಈ ಮೋರಿಗುಂಡಿ ನೀರ್ ಏನ್ ಬೀಳ್ತಾ ಇದಾವಲ್ಲ, ಅದ್ರ ಕೆಳಗಡೆ ಅಂಡರ್ಗ್ರೌಂಡ್ ಇದೆ.
ಹಾ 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 ಹೌದೌದು, ಇರು ಒಳ- ಒಳಗಡೆಯಿಂದ ನೋಡ್ರಿ ಭಯ ಆಗತ್ತೆ ಅಲ್ಲಿ ಏನಾದ್ರು ಹೋದ್ರೆ ಭಯ ಆಗತ್ತೆ.
ಹಾ, ಒಳಗಡೆಯಿಂದ.
ಸಹೋದರ ಹೇಳ್ತಾ ಇರುವಂತದ್ದು ಏನಂದ್ರೆ, ಈ ಡೋರು ನೀರ್ ಬೀಳ್ತಾ ಇದೆಯಲ್ಲ, ಆ ಗೇಟಿನ ಹತ್ರ ನೀರ್ ಬೀಳ್ತಾ ಇದೆಯಲ್ಲ, ಅದ್ರ ಒಳಗಡೆಯಿಂದ ಏನಾದ್ರೂ ಸಮಸ್ಯೆ ಆದ್ರೆ ಅದನ್ನ ಸಾಲ್ವ್ ಮಾಡೋದಕ್ಕೆ ವರ್ಕರ್ಸ್ ಗಳಿಗೆ ಹೋಗೋದಕ್ಕೆ ದಾರಿ ಇದೆ ಅಂತ ಹೇಳ್ತಾ ಇದ್ರು.
ನಿಮ್ ಮೊಬೈಲ್ ಗಿಬೈಲ್ ಕಿತ್ಕೊಂಡು ಹೋಗ್ತಾರೆ ಇವ್ರು.
ಅವ್ರು ತಿನ್ನೋರಿದ್ರೆ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾರೆ.
ಮೊನ್ನೆ ಅಲ್ಲಿ ಇದ್ರಾಗೆ ಆ, ತಮಿಳ್ನಾಡಿಗೆ ಹೋದಾಗ
ಹ್ಮ್
ತಗೊಂಡ್ ಕಿತ್ಕೊಂಡು ಓಡ್ತಾ ಇದ್ ಮೊಬೈಲ್.
ಬೆಳಗ್ಗೆ ಅಲ್ಲಿವರೆಗೆ ಬಿಡ್ತದ್ರಿ, ಎಲ್ಲ ಜನ ಸರಿ ಇಲ್ಲ ಅಂತೇಳಿ.
ಹಾ ಹೌದೌದು, ನೀರು ರೌಂಡ್ ಹೊಡಿತಾ ಆಯ್ತದು. ಇದು ಕೆನಲ್ಗೆ ಹೋಗ್ಬೇಕಲ್ಲ.
ಹ್ಮ್, ಚೆನ್ನಾಗಿದೆ.
ಇಲ್ಲಿ ಹರಿತಾ ಇದೆಯಲ್ಲ, ಇಲ್ಲಿ ಹರಿತಾ ಇರುವಂತಹ ಈ ನೀರು ಇಷ್ಟೇ ರಭಸವಾಗಿ ಹರಿದು ಆಂಧ್ರ ಪ್ರದೇಶದ ಕಡೆಗೆ ಹೋಗಿ ಆ ಬಂಗಾಳ ಕೊಲ್ಲಿಯ ಒಂದು ಸಮುದ್ರವನ್ನ ಸೇರುವುದರೊಳಗಾಗಿಯೇ ಅದೆಷ್ಟು ರೈತರ ಬಾಳನ್ನ ಹಸಿರುಗೊಳಿಸಿ ಅನ್ನದಾತರಿಗೆ ಇರುವಂತಹ ನೀರಿನ ದಾಹವನ್ನ ತೀರಿಸಿ ಒಂದು ಬಂಗಾಳ ಕೊಲ್ಲಿಯನ್ನ ಸೇರುವಂತಹ ಈ ನದಿಯಾಗಿದೆ. ನಾವು ದಾರಿಯಲ್ಲಿ ಹೋಗುವಾಗ ಎಷ್ಟೋ ಸಾರಿ ಈ ಒಂದು ನದಿಯ ಬ್ರಿಡ್ಜ್ ಅನ್ನ ದಾಟಿ ಹೋಗಿರ್ತೇವೆ. ಆದ್ರೆ ಈ ಡ್ಯಾಮ್ಗೆ ಬಂದಾಗ ಇಲ್ಲಿರುವಂತಹ ನೀರನ್ನ ನೋಡಿದಾಗ ಮತ್ತೆ ಅಲ್ಲಿ ರಭಸವಾಗಿ ಹರಿತಾಕಂತ ನೀರನ್ನ ನೋಡಿದಾಗ ನಮಗೆ ನಾವು ಇದನ್ನೆಲ್ಲವನ್ನು ಕಣ್ಣಾರೆ ಕಂಡಾಗ ಬಹಳ ಅದ್ಭುತ ಅನಿಸ್ತದೆ, ನಮಗೆ ಖುಷಿ ಆಗತ್ತೆ. ನೋಡಿ, ಕೆಲವೊಂದು ಟಿವಿ ಚಾನೆಲ್ಗಳಲ್ಲಿ ಈ ತುಂಗಭದ್ರಾ ಆ ಆಣೆಕಟ್ಟಿನ ಕುರಿತಾಗಿ, ನೀರು ಹರಿದು ಹೋಗುವುದರ ಕುರಿತಾಗಿ ನಮಗೆ ಹೇಳುವಾಗ ಆ, ಒಂಥರ ಏನೋ ಆನಂದ, ಏನೋ ಸಂತೋಷವಾಗ್ತದೆ.
ಹ್ಮ್ ಹ್ಮ್
ಆದ್ರೆ ಅದನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಇನ್ನೂ ಆನಂದವಾಗಿರ್ತದಲ್ಲ, ಮಹಾ ಆನಂದವಾಗಿರ್ತದಲ್ವಾ.
ಏನು ಓದಿದ್ರಣ್ಣ?
S L C.
ನಾವು ಅಷ್ಟೇ.
ಇಲ್ಲಿರುವಂತಹ ಉದ್ಯಾನವನ ಮತ್ತು
ನೀರು ಬಿಡ್ತಾವ್ರೆ.
ನೈಟಲ್ಲೆಲ್ಲ
ಹ್ಮ್
ಆ ನೀರಿನ
ಇವೆಲ್ಲ ಲೈಟಿಂಗ್ ಹಾಕಿ.
ಹ್ಮ್ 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 ಕಾರಂಜಿ.
ಕಾರಂಜಿ ಇದೆಲ್ಲವನ್ನು ಆ ರಾತ್ರಿ ವೇಳೆಯಲ್ಲಿ ನೋಡುವುದಕ್ಕೆ ಬಹಳ ಅದ್ಭುತವಾಗಿರ್ತದೆ ಅಂತ ಹೇಳಿದ್ರು.
ಹ್ಮ್ ಜನವರಿಲೇ ನೋಡ್ಬೋದು. ಜನವರಿ ಇಲ್ಲ.
ಮತ್ತೆ ಅಷ್ಟೇ ಅಲ್ಲದೆ ಜನವರಿ ಇಪ್ಪತ್ತಾರಿಗಂತೂ ಕಂಗೊಳಿಸ್ತಾ ಇರ್ತದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಇಪ್ಪತ್ತಾರು. ಹ್ಮ್ ಹ್ಮ್ ಹ್ಮ್
ಈ ಟೈಮಲ್ಲಿ ಆದ್ರೂ ಕೂಡ ನೀರ್ ಇರ್ತಾ ಇದ್ವು, ಬಟ್ ಅದು ಏನ್ ಮೋರಿ ಇದಾಯ್ತಲ್ಲ.
ಹ್ಮ್ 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 ಡ್ಯಾಮಿನ ಒಂದು ಬಾಗಿಲು ಪ್ರಾಬ್ಲಮ್ ಆಗಿದ್ದಕ್ಕೆ ನೀರು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಆದರೂ ಬಿಟ್ಟವ್ರು ನೀರು, ನಾಲ್ಕು ನಾಲ್ಕು ಬಾಗಿಲು ಬಿಟ್ಟವ್ರಲ್ಲ. ಇನ್ನು ಇನ್ನು ಈಗ ಬರಕ್ ಸ್ಟಾರ್ಟ್ ಮಾಡಿದಿರಲ್ಲ ಹಣ.
ಹೌದು,
ಹ್ಮ್ ನೋಡಿ
ಜನರು ಜನರು ಕುಟುಂಬ ಸಮೇತವಾಗಿ ಬಂದು ಈ ಒಂದು ಸಾಯಂಕಾಲದ ವೇಳೆಯನ್ನ ಸವಿಯುವುದಕ್ಕೆ ಸಿದ್ಧರಾಗ್ತಾ ಇದ್ದಾರೆ ಈಗ.
ಹಾಯ್. ನೀವು ಫ್ಯಾಮಿಲಿಯಾಗಿ ಬಂದಿದ್ರ ಅಣ್ಣ ಇಲ್ಲಿ? ಇಲ್ಲ, ನಿಮ್ದೇ ಊರಲ್ವಾ?
ನಾನು ಇಲ್ಲೇ ನಮ್ಮ ಹಾಸ್ಪಿಟಲ್ ಮಾಡ್ಕೊಂಡಿರೋದ ನಮ್ಮ ವೈಫ್ ಮನೆ.
ಹಾ ಹಾ ಹಾ
ಅವ್ರು ತುಂಬಾ ಸರಿ ಬಂದು ಹೋಗ್ಬಿಟ್ರು, ಡ್ಯಾಮ್ಗೆ ಏನು ಹೋಗ್ತೀವಿ ಬಿಡು ಅಂತಾರೆ ಅಷ್ಟೇ.
ಹ್ಮ್ ಹ್ಮ್ ನೀವು ಕರ್ಕೊಂಡು ಹೋಗ್ತೀನಿ ನಾವು ನೋಡಿರೋದು ಏನ್ ತೋರಿಸ್ತೀರಾ ಅಂತ. ಹ್ಮ್ ಹ್ಮ್
ಅವ್ರ ಫ್ರೆಂಡ್ ಜೊತೆಗೆ ಅವ್ರದ್ದು ಅವರು ಎಲ್ಲ ಕಲ್ತು ಬರ್ತಾ ಇರ್ತಾರ.
ಹ್ಮ್ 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 ಇಲ್ಲ, ಇಲ್ಲೇ ಇದ್ದವ್ರಿಗೆ ಏನು ನಾರ್ಮಲ್ ಇದು.
ಹಾ,
ಇವ್ ಹ್ಮ್ ಅಲ್ಲಿಗೆ ಹೋಗಿದ್ವಲ್ಲ ನಾವು ಹೋಗ್ಯ, ಆವಾಗಲೇ ಹೋಗಿದ್ದ ಅಲ್ಲಿ ಅಲ್ಲ ನೋಡಿ.
ಬಿಸ್ನೆಸ್. ಹಾ ಹಾ, ಮೇಲ್ಗಡೆ
ಹ್ಮ್ ಹ್ಮ್
ಕರೆಂಟ್ ಹೋಯ್ತು ಅಂದ್ರೆ ಯಾರು ಕಾಣೋದೇ ಇಲ್ಲ ಅಲ್ಲಿ.
ಭಯ ಆಗತ್ತೆ.
ಕುರಿಗಳು ಈ ಜಿಂದಲಿಗೆ ನೀರು ಹೋಯ್ತಾರೆ ಇಲ್ಲಿಂದ.
ಹ್ಮ್ ಹ್ಮ್ ಏನಾದ್ರು ಜ್ಯೂಸ್ ಗೀಸ್ ಕುಡ್ಕೊಂಡು ಹೋಗ್ಬಿಡೋಣ ಬರ್ರಿ ಇಲ್ಲಿ. ಸಂಗೀತ ನೃತ್ಯ ಕಾರಂಜಿ. ಇನ್ನೊಂದ್ಸರಿ ಬರ್ತೀನಲ್ಲ ಅವಾಗ ಅದೇ ಅಲ್ಲಿ ಹಂಪಿ ಎಲ್ಲ ನೋಡ್ಕೊಂಬರೋಣ.
ಹಾ, ಓಕೆ ಓಕೆ.
ಒಂದಿನ ಫ್ರೀ ಮಾಡ್ಕೊಂಡ್ ಬರ್ತೀನಿ, ಹಂಪಿ ನೋಡ್ಕೊಂಬರೋಣ ಹಾಗೆ.
ವಿಧ ವಿಧವಾದ ಫಿಶ್ಗಳನ್ನ ಇಲ್ಲಿ ಸಂಗ್ರಹಣೆ ಮಾಡಿಟ್ಟಿದ್ದಾರೆ ನೋಡಿ. ಇದರ ಕಣ್ಣು ತಲೆ ಎಲ್ಲ ನೋಡ್ತಿದ್ರೆ ಇಷ್ಟು ದಪ್ಪ ಐತೆ. ಆಮೇಲೆ ಇಲ್ಲಿರುವಂತಹ ಮೀನುಗಳು ಅನ್ಕೊಂತ ಇರ್ಬೋದು, ನಾವು ಆರಾಮಾಗಿ ಸಮುದ್ರದಲ್ಲಿ ನದಿಯೊಳಗಡೆ ಈ ಒಂದು ಆಣೆಕಟ್ಟಿನ ನೀರೊಳಗಡೆ ಆರಾಮಾಗಿದ್ವು ಅಂತ.
ಹ್ಮ್
ಆದ್ರೆ ನಮ್ಮನ್ನ ತಂದು ಇಲ್ಲಿ ಒಳಗಡೆ ಬಿಟ್ಬಿಟ್ಟಿದಾರಲ್ಲಪ್ಪ ಅನ್ಕೊಂತಿರ್ತಾವಲ್ಲ.
ಹ್ಮ್ ಅಣ್ಣ ಭಯ ಆಗ್ತದೆ ಈಗ ನೋಡಿದ್ರೆ.
ಹಾ, ಹೆಂಗೈತೆ ನೋಡು.
ಆದ್ರೆ ಹೆಂಗೆ ಯಾವ ತರ ಹೆಂಗೈತೆ ನೋಡ್ರಿ.
ಈ ಆಟೋ ಬ್ರದರ್ ನಮ್ಮನ್ನಂತೂ ಇಡೀ ಆ, tungabhadra jalashay ಆಸುಪಾಸಲ್ಲಿರುವಂತಹ ಎಲ್ಲಾ ಪಾರ್ಕು ಎಲ್ಲವನ್ನು ಸುತ್ತಾಡಿಸಿ ಬಿಟ್ರು. ಯಾಕಂದ್ರೆ ಹಸಿರಸಿರಾಗಿ ಕಂಗೊಳಿಸುತ್ತಿರುವಂತಹ ಈ ಸ್ಥಳವನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಬಹಳ ಅದ್ಭುತವಾಗಿತ್ತು.
ನೀರಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಅಣ್ಣ, ಇದೆಲ್ಲ ಆಗ್ತಾ ಇರೋದು ನೀರಿಂದ.
ಹೌದು ಹೌದು.
ನೀರಿಲ್ದೆ ಹೋದ್ರೆ ಏನು ಮಾಡಕ್ಕಾಗಲ್ಲ.
ಹ್ಮ್.
ಇಲ್ಲಿ ನೋಡ್ರಿ, ದೊಡ್ಡ ದೊಡ್ಡ ರಾಜರು ಅವರೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರೋದು ನೀರು ಅಂತ ಸ್ಥಳನ ನೋಡ್ಕೊಂಡು ಆಯ್ಕೆ ಮಾಡ್ಕೊಂಡಿರೋದು ಅವರು.
ಹೌದು.
ಹಾಗೆ ಇಲ್ಲಿ ಕೆಲವು ಕಾರುಗಳನ್ನ ತಗೊಂಡು ಸುತ್ತಾಡ್ತಾ ಇದ್ರು, ಏನೋ ಏನೇನೋ ಒಂದು ಆಟಗಳನ್ನ ಆಡ್ತಾ ಇದ್ರು. ಅದನ್ನು ಕೂಡ ನಾವು ಕಣ್ತುಂಬಿಕೊಂಡವು. ಬಹಳ ಅದ್ಭುತವಾಗಿ ಅವರು ಕೂಡ ಅದೇನು ಕರೆಂಟ್ ಮೇಲೆ ಓಡಾಡುವಂತಹ ಕಾರ್ಗಳು ಅನ್ಸ್ತದೆ ಇವೆಲ್ಲ. ಒಂಥರ ಡಿ ಜೆ ಸೌಂಡ್ ಬೇರೆ ಹಾಕೊಂಡು ಢಗ ಡಿಗ ಅಂತ ಹೊಡಿತಾ ಇದ್ರು. ಚಿಕ್ಕದಾಗಿ ನೀರನ್ನ ಸಂಗ್ರಹಿಸಿ ಅದರಲ್ಲಿ ಬೋಟಿಂಗ್ ಅನ್ನ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ನೋಡೋಣ ಒಳಗಡೆ ಹೋಗಿ ಅಂತ ಬಂದವು. ಬರೀ ಬೋಟಿಂಗ್ ಅಷ್ಟೇ ಅಲ್ಲ, ಇಲ್ಲಿ ಒಳಗಡೆ ವಿಧ ವಿಧವಾದ ಆ ವ್ಯವಸ್ಥೆ ಕೂಡ ಇತ್ತು. ಯಾಕಂದ್ರೆ ಸ್ವರ್ಗ ಮತ್ತು ನರಕದ ದ್ವಾರವು ಹೇಗಿರುತ್ತದೆ ಅನ್ನೋದನ್ನ ಇಲ್ಲಿ ಚೇರ್ ಮೇಲೆ ಕುಂದ್ರಿಸಿ ತೋರಿಸುವಂತಹ ವ್ಯವಸ್ಥೆ ಕೂಡ ಆಗ್ತಾ ಇತ್ತು. ನೋಡಿ, ಆ ಚೇರ್ ಮೇಲೆ ಕೂತಿರುವವರಿಗೆ ಎಲ್ಲಾ ಲೋಕವನ್ನು ಕೂಡ ಆ, ತೋರಿಸಲಾಗ್ತಾ ಇತ್ತು. ಯಾಕಂದ್ರೆ ರೋಟೇಟ್ ಆಗ್ತಾ ಇದ್ರೆ ನಾವ್ ಎಲ್ಲಿದ್ದೀವಿ ಅನ್ನೋದು ಅವ್ರಿಗೆ ಅರ್ಥ ಮಾಡಿಕೊಳ್ಳೋಕೆ ಆಗದಿರುವ ರೀತಿಯಲ್ಲಿ ಅವರ ಕಣ್ಣಿಗೆ ಆ, ಕೆಲವು ಎಫೆಕ್ಟ್ಸ್ ಗಳನ್ನ ತೋರಿಸಿ ಆ ರೌಂಡ್ ಬೇರೆ ಹೊಡೆಸ್ತಾ ಇದ್ರು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ನೋಡಲ್ಲಿ
ಅವರಿಗೆ ನಾವ್ ಎಲ್ಲೋ ಇದ್ದೇವೆ, ಯಾವುದೋ ಒಂದು ಲೋಕದಲ್ಲಿದ್ದೇವೆ ಅನ್ನುವಂತಹ ಒಂದು ಅನುಭವ ಅವರಿಗೆ ಆಗ್ತಾ ಇತ್ತಂತ ಅನ್ಕೊಂತೀನಿ.
ಎಷ್ಟು ಸರ್ ಅದು?
ಆ ಯಾಕೆ ಒಂದು ಐದ್ ನಿಮಿಷ ಹತ್ತು ನಿಮಿಷಕ್ಕಾಗಿ ಇಷ್ಟೊಂದು ಅಮೌಂಟ್ ಅನ್ನ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಹೇಳಿ ಅಲ್ಲಿಂದ ನಾವು ಮತ್ತೆ ನಮ್ಮ ಪ್ರಯಾಣ ಮುಂದುವರಿಸಿದೆವು.
ಎಷ್ಟು ಒಬ್ಬರಿಗೆ?
ಆ ಅಷ್ಟೇ ಅಲ್ಲದೆ ಇಲ್ಲಿ ಆ ಕೆಲವು ಗೊಂಬೆಗಳನ್ನ ಕೂಡ ಮಾಡಿ ನಿಲ್ಲಿಸಿದ್ರು. ಪಾರ್ಕ್ ಅಂತೂ ಅದ್ಭುತವಾಗಿ ರೆಡಿ ಮಾಡಿದ್ದಾರೆ. ಮತ್ತೆ ಯಾರಾದ್ರೂ ಇಲ್ಲಿಗೆ ಹೋಗುವುದಾದ್ರೆ ಒಂದು ದಿನ ಒಂದು ದಿನದ ಸಮಯವನ್ನು ಇಟ್ಕೊಂಡು ಹೋಗ್ರಿ. ಯಾಕಂದ್ರೆ ಅರ್ಜೆಂಟ್ ಆಗಿ ಹೋದ್ರೆ ಇದೆಲ್ಲವನ್ನು ನೋಡೋದಕ್ಕಾಗೋದಿಲ್ಲ. ನಾನು ಕೂಡ ಅರ್ಜೆಂಟ್ ಆಗಿ ಹೋಗಿ ಬರೋಣ ಅಂತಾನೆ ಬಂದಿದ್ದು, ಆದ್ರೆ ಇಲ್ಲಿ ಸಮಯ ಕಳೆದಿದ್ದೆ ನಮಗೆ ಗೊತ್ತಾಗ್ಲಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ.
ಹ್ಮ್ ಹ್ಮ್
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಯಾರೋ ಒಬ್ಬ ಅಣ್ಣಯ್ಯ ನೋಡ್ರಿ, ಇಲ್ಲಿ ಲಾಸ್ಟ್ ಅಲ್ಲಿ ಮತ್ತೆ ನಮ್ಮ ಪ್ರಯಾಣವನ್ನು ಮುಂದುವರಿಸಿದಾಗ ಒಂದು ಟ್ರ್ಯಾಕ್ಟರ್ ಅಲ್ಲಿ ಒಬ್ಬ ಅಣ್ಣಯ್ಯ ಏನ್ ಮಾಡ್ತಾ ಇದ್ದ ಅಂದ್ರೆ, ಅವನ ಆ, ಒಂದು ಟ್ರ್ಯಾಕ್ಟರ್ ಒಳಗಡೆ ತತ್ತಿಯನ್ನ, ಮೊಟ್ಟೆಯನ್ನ ತುಂಬಿಕೊಂಡು ಬಂದ ಈ ಅಣ್ಣಯ್ಯ.
ನೋಡಿ, ಗಾಡಿ ಡ್ರೈವರ್ ಇಳಿದು ಬಿಟ್ಟಿದ್ದಾನೆ ಕೆಳಗೆ, ಗಾಡಿ ರಿವರ್ಸ್ ಬರ್ತಾ ಐತಿ.